ಹಾಯ್ ಗಾಯ್ಸ್, ನಮಸ್ತೆ, welcome back to my YouTube channel.
ನಾಳೆಗೆ ಬಟ್ಟೆಗಳೆಲ್ಲ ಎತ್ತಿಟ್ಕೊಂಡಾಯಿತು.
ಇವತ್ತಿನ ವ್ಲಾಗ್ ಶುರು ಮಾಡೋಣ ಬನ್ನಿ.
ಈಗ ಪಾಪುಗೇನು ತಿನ್ನೋಕೆ ಏನಾದರೂ ಇರಬೇಕಲ್ಲ ಬ್ಯಾಗಲ್ಲಿ, ಹಾಗಾಗಿ ಬಾಕ್ಸ್ಗಳೆಲ್ಲ ತೆಗೆದು ರೆಡಿ ಮಾಡಿ ಇಟ್ಕೊತಾ ಇದ್ದೀನಿ. ಮತ್ತು ಇವತ್ತು ಸಂಜೆ ಫ್ರೂಟ್ ಸಲಾಡ್ ಮಾಡೋಣ ಅಂತ. ಫ್ರೂಟ್ಸ್ ಎಲ್ಲ ಇತ್ತಲ್ಲ, ಇನ್ನೂ ಎಲ್ಲ ಎತ್ಕೊಂಡು ಹೋಗ್ತೀನಿ ಅಂದರೆ ಸುಮ್ಮನೆ ನಮಗೂ ಲಗೇಜು ಎಲ್ಲದೂ ಕ್ಯಾರಿ ಮಾಡೋಕ್ಕಾಗಲ್ಲ. ಅದಕ್ಕೆ ಸ್ವಲ್ಪ ಖಾಲಿ ಆದಂಗೂ ಆಗುತ್ತೆ. ಸೊ ಉಳ್ದಿದ್ದು ಬೇಕಿದ್ರೆ ತೊಗೊಂಡೋದ್ರಾಯ್ತು ಅಂತ ಅಂದ್ಬಿಟ್ಟು ಫ್ರೂಟ್ ಸಲಾಡ್ ಮಾಡ್ತಾ ಇದ್ದೀನಿ. ಅಷ್ಟು ದಿವಸದಿಂದ ಅನ್ಕೊತಾನೆ ಇದ್ದೆ ಮಾಡಬೇಕು ಮಾಡಬೇಕು ಅಂತ, ಬಟ್ ಆಗ್ತಾನೆ ಇರಲಿಲ್ಲ. ನೋಡಿ, ಇವತ್ತು ಡಿಸೈಡ್ ಮಾಡಿಬಿಟ್ಟಿದ್ದೀನಿ. ಮಣಿಗೆ ಐಸ್ ಕ್ರೀಮ್ ಥರ ಕೇಳಬೇಕು. ಅಕಸ್ಮಾತ್ ಅವನೇನಾದರೂ ತರೋದು ಮರೆತ್ರೆ ಕಸ್ಟರ್ಡ್ ಪೌಡರ್ ಇದೆಯಲ್ಲ, ಅದೇ ಹಾಕಿ ಮಾಡೋಣ ಅಂತ. ಅದ್ರ ಜೊತೆ ಒಂದು ಸ್ವಲ್ಪ ಐಸ್ ಕ್ರೀಮ್ ಬಿದ್ದರೆ ಒಂಚೂರು ಕೋಲ್ಡ್ ಆಗಿರುತ್ತಲ್ಲ, ಚೆನ್ನಾಗಿರುತ್ತೆ. ಇಲ್ಲ ಅಂತಂದರೆ ಹಂಗೆ ಅಷ್ಟೊಂದು ಏನು ಚೆನ್ನಾಗಿರಲ್ಲ. ಫ್ರಿಡ್ಜ್ ಇದ್ದಿದ್ರೆ ಬೇಕಿದ್ರೆ ಐಸ್ ಕ್ರೀಮ್ ಇಲ್ದಿದ್ರು ಓಕೆ. ಬಟ್ ಅವ್ನು ಏನು ಮಾಡ್ತಾನೋ ಗೊತ್ತಿಲ್ಲ, ತರ್ತಾನೋ ಇಲ್ವೋ ಗೊತ್ತಿಲ್ಲ. ನಾಳೆ ಬಾಕ್ಸ್ ಎಲ್ಲ ಹಾಕೋಬೇಕು. ನನಗೆ ಟ್ರೈನಲ್ಲಿ ಸಿಗೋ ಫುಡ್ಡು ಊಟ ಸಿಗುತ್ತಲ್ಲ, ಅದು ತಿನ್ನೋಕೆ ಸ್ವಲ್ಪ ಇಷ್ಟ ಆಗಲ್ಲ, ಸ್ವಲ್ಪ ಅಸಹ್ಯ ಮಾಡ್ಕೋತೀನಿ ನಾನು. ಬಟ್ ಏನೂ ಇಲ್ಲ, ವಿಧಿ ಇಲ್ಲ, ತಿನ್ನಲೇಬೇಕು ಅಂದಾಗ ತಿಂತೀನಿ. ಆದಷ್ಟು ಟ್ರೈನ್ ಫುಡ್ನ ನಾನು ಅವಾಯ್ಡ್ ಮಾಡೋಕ್ಕೆ ನೋಡ್ತೀನಿ, ಸ್ವಲ್ಪ ಮನೆಯಿಂದನೇ ಕ್ಯಾರಿ ಮಾಡೋಕ್ಕೆ ನೋಡ್ತೀನಿ. ಪಾಪು ಮಲಗಿದಾನೀಗ, ಅವ್ನು ಮಲಗಿದ್ದು ಎದ್ದೇಳೋ ಅಷ್ಟರಲ್ಲಿ ಫ್ರೂಟ್ಸ್ ಎಲ್ಲ ಕಟ್ ಮಾಡಿ ರೆಡಿ ಮಾಡಿ ಇಟ್ಬಿಡ್ಬೇಕು. ಇಲ್ಲ ಅವನ ಮುಂದೆ ಕಟ್ ಮಾಡೋಕೆ ಕೂತ್ಕೊಂಡ್ರೆ ಅವ್ನು ಎಲ್ಲದೂ ಕೇಳ್ತಾನೆ, ಅದನ್ನು ಕೊಡು ಇದನ್ನು ಕೊಡು ಅಂತ ಅಂದ್ಕೊಂಡು. ಸೊ ಪಪ್ಪಾಯ ಇದೆ, ಸಾರಿ ಬನಾನ ಇದೆ, ಕಲ್ಲಂಗಡಿ ಇದೆ, ಮಸ್ಮೆಲನ್ ಇದೆ, ಆ್ಯಪಲ್ ಇದೆ, ಇಷ್ಟು ಹಾಕಿ ಮಾಡೋಣ ಅಂತ. ಸೊ ವಿಡಿಯೋ ಮಾಡ್ತೀನಿ ಹೇಗೆ ಮಾಡೋದು ಅಂತ, ನನಗೆ ಗೊತ್ತಿರೋಂಗೆ ಮಾಡ್ತೀನಿ ಆಯಿತಾ. ಸೊ ಮತ್ತೆ ಸಿಗೋಣ. ಫಸ್ಟು ನಾನಿಲ್ಲಿ ಹಾಲು ಮಾಡ್ಕೊತೀನಿ. ನನ್ನ ಹತ್ರ ಆ್ಯಕ್ಚುಲಿ ನಾನು ಬರೀ ಅರ್ಧ ಲೀಟರ್ ಅಷ್ಟೇ ಅಲ್ವಾ ನಾನು ಹಾಲು ತಗೊಳ್ಳೋದು, ಹಾಗಾಗಿ ಪೌಡ್ರ್ ಹಾಲು ಮಾಡ್ಕೊತಾ ಇದ್ದೀನಿ ಈಗ ನಾನು. ನಾನು ಎಷ್ಟು 1.5 ಲೋಟ ಅಷ್ಟು ನೀರು ಹಾಕಿದ್ದೀನಿ. ಕೆಲವರು ಪೌಡ್ರೆಲ್ಲ ಯೂಸ್ ಮಾಡಲ್ಲ, ಬಟ್ ನನಗದ್ರಲ್ಲಿ ಏನೋ ಒಂದ್ಸಲ ನಾನು ಯೂಸ್ ಮಾಡ್ತೀನಿ ಆಯಿತಾ. ಇದು ಪಾಪು ಕೊಡ್ತಾರೆ ಅಂಗನವಾಡಿನಲ್ಲಿ. ಸೊ ನಾನು ಯಾವತ್ತಾದರೂ ಇವಾಗ ಅರ್ಧ ಲೀಟರ್ ತೊಗೊಂಡಿರ್ತೀನಲ್ವ, ಯಾವತ್ತಾದರೂ ಶಾರ್ಟೇಜ್ ಆಯಿತು ಅಂತಂದಾಗ ನಾನು ಪೌಡ್ರಲ್ಲೇ ಯೂಸ್ ಮಾಡ್ಕೊತೀನಿ. ಮತ್ತು ಮೊಸರು ಮಾಡೋದೆಲ್ಲ ನಾನು ಪೌಡ್ರ್ ಹಾಲ್ನಲ್ಲೇ, ಅದೊಂದು ಸ್ವಲ್ಪ ಬೆಚ್ಚಗಾದ್ಮೇಲೆ ಮೊಸರು ತುಂಬ ಚೆನ್ನಾಗಾಗುತ್ತೆ ಇದರಲ್ಲಿ. ಅಂದರೆ ಗಟ್ಟಿಗೆ ಮಾಡ್ಕೋಬೇಕಷ್ಟೆ ಹಾಲನ್ನ, ಸ್ವಲ್ಪ ನೀರು ನೀರು ಥರ ಮಾಡಿಕೊಂಡ್ರೆ ಚೆನ್ನಾಗಾಗಲ್ಲ. ನಮ್ಮ ಜನಕ್ಕೆ ಯಾಕೆ ಹಂಗೆ ಅಸಹ್ಯ ಮಾಡ್ಕೊತಾರೋ ಈ ಪೌಡ್ರ್ ಹಾಲನ್ನ ಗೊತ್ತಿಲ್ಲ, ತುಂಬ ಚೀಪಾಗಿ ನೋಡ್ತಾರೆ, ಅದು ಯಾಕೆ ಅಂತ ಗೊತ್ತಿಲ್ಲ. ಏನು ಹಾಕ್ಬಾರ್ದು ಏನಾದರೂ ಹಾಕಿರ್ತಾರ ಅಂತ. ಒಂದು 2-3 ಸ್ಪೂನಷ್ಟು ಕಸ್ಟರ್ಡ್ ಪೌಡರ್ನ ಹಾಕ್ಕೊಳ್ಳೋಣ. ನಾನಿಲ್ಲಿ ವೆನಿಲಾ ಫ್ಲೇವರ್ ತೊಗೊಂಡಿದ್ದೀನಿ. ಬೇರೆ ಬೇರೆ ಫ್ಲೇವರ್ ಸಿಗುತ್ತೆ, ಬಟ್ ಒಂಥರ ವೆನಿಲಾ ಫ್ಲೇವರ್ ಒಂಥರ ಚೆನ್ನಾಗಿರುತ್ತೆ. ಹತ್ತತ್ರ ನಾನೊಂದು 2.5-3 ಸ್ಪೂನ್ ಆಗುವಷ್ಟು ಕಸ್ಟರ್ಡ್ ಪೌಡ್ರ್ ತೊಗೊಂಡಿದ್ದೀನಿ. ಇದಕ್ಕೆ ಇವಾಗ ತಣ್ಣಗಿರೋ ಹಾಲು ಹಾಕ್ಕೊತಿದ್ದೀನಿ. ಇವಾಗ ಒಂದು ಸಲ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನಾನು ಮೊದಲನೇ ಸಲನೇ ಇದನ್ನು ಟ್ರೈ ಮಾಡ್ತಾ ಇರೋದು, ಹೆಂಗೆ ಬರುತ್ತೋ ಗೊತ್ತಿಲ್ಲ. ನಾನು ಪ್ರೆಗ್ನೆನ್ಸಿ ಟೈಮಲ್ಲಿ ನನಗೆ ಹೆಂಗಾಗ್ಬಿಟ್ಟಿತ್ತು ಅಂದರೆ ಕೊನೆ ಕೊನೆಯಲ್ಲಿ ಫ್ರೂಟ್ಸ್ನ ತಿನ್ನೋಕೆ ಆಗ್ತಾಯಿರಲಿಲ್ಲ. ಅದು ತಿಂದು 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 ಫ್ರೂಟ್ಸ್ ಎಲ್ಲ ಒಂಥರ ಅಸಹ್ಯ ಅನ್ನೋ ಅಷ್ಟು ಬೇಜಾರಾಗೋಗ್ಬಿಟ್ಟಿತ್ತು ಫ್ರೂಟ್ಸು. ಆ ಟೈಮಲ್ಲಿ ಏನು ಮಾಡ್ತಿದ್ದೆ, ಸಮ್ಮರ್ ಬೇರೆ ಆವಾಗ, ಹಿಂಗೆ ಹಣ್ಣುಗಳೆಲ್ಲನೂ ಕಟ್ ಮಾಡಿಬಿಟ್ಟು ಒಂದು 2 ಐಸ್ ಕ್ರೀಮ್ ಚಿಕ್ಕ ಚಿಕ್ಕದು ಕಪ್ ಐಸ್ ಬರುತ್ತೆ ನೋಡಿ, ಆ ಕಪ್ ಐಸ್ ತೊಗೊಬಂದು ಹಾಕಿ ತಿನ್ಕೊಂಬಿಡ್ತಿದ್ದೆ. ಅವಾಗ ಅಷ್ಟು ಗೊತ್ತಾಗ್ತಿರ್ಲಿಲ್ಲ, ಏನೂ ಅನ್ನಿಸ್ತಿರ್ಲಿಲ್ಲ, ತಿನ್ಬೋದಿತ್ತು. ಬಟ್ ಬರೀ ಫ್ರೂಟ್ಸ್ ಅಂತೂ ಕೊನೆಗಂತೂ ತುಂಬ ಬೇಜಾರಾಗ್ಬಿಡುತ್ತೆ. ಅದರಲ್ಲೂ ಆ್ಯಪಲ್ ಅಂತೂ ತುಂಬಾ ಬೇಜಾರಾಗೋಗಿತ್ತು ಆ್ಯಪಲ್ ನನಗೆ. ಒಂದಷ್ಟು ದಿವಸ ಬಿಟ್ಟೇ ಬಿಟ್ಟಿದ್ದೆ. ಒಂಚೂರು ಗಂಟು ಇಲ್ದಿರಂಗೆ ಕಲಿಸ್ಕೊಳ್ಳೋಣ. ಬರೀ ಫ್ರೂಟ್ಸ್ ತಿನ್ನೋಕೆ ಬೇಜಾರು ಅಂದಾಗ ನೋಡಿ ಈ ಥರ ಸಮ್ಮರಲ್ಲಿ ಹಿಂಗೆ ಮಾಡ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೂ ಒಳ್ಳೆಯದು. ಈಗ ರೆಡಿ ಆಯಿತು. ಆಮೇಲಿಂದ ಈ ಕಸ್ಟರ್ಡ್ ಮಾಡ್ಕೊಂಡಿದ್ವಲ್ಲ ಅದನ್ನು ಈ ಹಾಲಿಗೆ ಸ್ವಲ್ಪ ಸ್ವಲ್ಪನೇ ಹಾಕೊಂಡು ಹೋಗ್ತೀನಿ. ಆದರೆ ಇದನ್ನು ಹಾಕೋ ಟೈಮಲ್ಲಿ ಸಿಮ್ಮಲ್ಲಿ ಇಟ್ಟಿರಬೇಕು ಉರಿನ.
ಹಾಗೆ ಕೈ ಆಡ್ತಾ ಇರಬೇಕು. ಮೋಸ್ಟ್ಲಿ ಹಂಗೆ ಬಿಟ್ಟರೆ ಇದು ತಳ ಹಿಡಿಬೋದೇನೋ. ನೋಡಿ, ಅವಾಗಕ್ಕೂ ಇವಾಗಕ್ಕೂ ಸ್ವಲ್ಪ ಥಿಕ್ನೆಸ್ ಬಂತು. ನೆಕ್ಸ್ಟು ಇಲ್ಲಿ ನಾನು
ಇಲ್ಲಿ ಸ್ವಲ್ಪ ಚಿಯಾ ಸೀಡ್ಸ್ನ ನೆನೆಸಿಟ್ಕೊತೀನಿ.
ನಾನು ಲಾಸ್ಟ್ ವಿಡಿಯೋದಲ್ಲೇ ಹೇಳ್ದಂಗೆ ಇದು ದೇಹಕ್ಕೆ ತುಂಬ ತಂಪು. ಈ ಬೇಸಿಗೆನಲ್ಲಂತೂ ಇದು ಯೂಸ್ ಮಾಡಿದ್ರೆ ಹಾಗೆ ಒಳ್ಳೆಯದು. ಹಾಗಾಗಿ ಇದನ್ನು ನೆನೆಸಿಟ್ಬಿಡ್ತೀನಿ. ಇದೊಂದು ಸ್ವಲ್ಪ ಹಾಕಿದ್ರೇ ಸಾಕು. ನೋಡಿ, ಈ ಕಡೆ ಬಂದರೆ ಇದು ಕುದೀತಾ ಇದೆ. ಇಷ್ಟು ನೋಡಿ, ಥಿಕ್ನೆಸ್ ಇಷ್ಟ ಆಗಿದೆ. ಈಗ ಇದನ್ನು ಆಫ್ ಮಾಡಿಬಿಡ್ತೀನಿ. ಈಗಿದು ಪೂರ್ತಿ ನಾವು ಫ್ರೂಟ್ಸ್ ಹಾಕ್ತೀವಿ ಅಂತಂದರೆ ಇದು ತುಂಬ ತಣ್ಣಗಾಗಬೇಕಿದು. ಫ್ರಿಡ್ಜ್ ಇರೋರು ಬೇಕಿದ್ರೆ ಇದೊಂದು ಸ್ವಲ್ಪ ತಣ್ಣಗಾದ್ಮೇಲೆ, ಬಿಸಿ ಬಿಸಿನೇ ಫ್ರಿಡ್ಜಲ್ಲಿ ಇಡಬಾರ್ದು. ಇದೊಂದು ಸ್ವಲ್ಪ ತಣ್ಣಗಾಗಿದೆ ಅಂದಾಗ ಫ್ರಿಡ್ಜಲ್ಲಿ ಇಡ್ಬೋದು, ಆಗ ಇನ್ನೂ ಚೆನ್ನಾಗಿರುತ್ತೆ. ಪೂರ್ತಿ ತಣ್ಣಗಾಗಲಿ, ಹಿಂಗೆ ಬಿಟ್ಬಿಡ್ತೀನಿ. ಯಾಕಂದರೆ ಇದು ನಾನು ಸಂಜೆ ಮಾಡೋದಲ್ವ, ಸೊ ಇನ್ನೂ 2ರಿಂದ 3 ಅವರ್ ಟೈಮ್ ಇದೆ. ಇದು ನಿಧಾನಕ್ಕೆ ಹಂಗೆ ತಣ್ಣಗಾಗಲಿ. ನಾನು ಎಷ್ಟು ಜಾಣೆ ಅಂತಂದರೆ ಸಕ್ಕರೆನೇ ಹಾಕಿಲ್ಲ. ಎಷ್ಟು ಜಾಣೆ ಆಗಿದೆ ನೋಡಿ ನಾನು. ಹಿಂಗೆ ಅದು ಯಾಕೋ ಗೊತ್ತಿಲ್ಲ, ಸಿಕ್ಕಾಬಟ್ಟೆ ಮರುವು. ಏನಾದರೂ ಈ ಥರದ್ದೊಂದು ಏನಾದರೂ ಮರಿತಾ ಇರ್ತೀನಿ ನಾನು.
ಫ್ರೂಟ್ಸ್ ಎಲ್ಲ ಕಟ್ ಮಾಡಿ ಇಟ್ಟಿದ್ದೀನಿ. ಸೇಬು, ಬಾಳೆಹಣ್ಣು ಮತ್ತು ದ್ರಾಕ್ಷಿ, ಮಸ್ಕ್ ಮೆಲನ್ನು, ಸೊ ಸಾರಿ, ಸೀಡ್ಸ್ ನೆಂದಿದೆ. ಇದು ತಣ್ಣಗಾಗಿದೆ. ಇವಾಗ ಮಿಕ್ಸ್ ಮಾಡಬೇಕು. ಐಸ್ ಕ್ರೀಮ್ ಬರೋದನ್ನೇ ವೆಯ್ಟ್ ಮಾಡ್ತಾ ಇದ್ದೀನಿ ನಾನು. ಇದ್ರ ಜೊತೆಗೆಲ್ಲ ಸಿಟ್ರಿಕ್ ಆ್ಯಸಿಡ್ ಇರೋವಂಥ ಫ್ರೂಟ್ಸ್ ಎಲ್ಲ ಹಾಕೋಕೆ ಹೋಗ್ಬಾರ್ದು. ಈ ಕಿತ್ತಳೆ ಹಣ್ಣು, ಈ ಥರದ್ದು ಮೊಸಂಬೆ ಬೇಕಿದ್ರೆ ಏನು ದಾಳಿಂಬೆ ಹಣ್ಣು ಹಾಕೋಬೋದಿತ್ತು, ಬಟ್ ದಾಳಿಂಬೆ ಹಣ್ಣಿಲ್ಲ.
ಪಾಪು, ಹೆಂಗೆ ಕುಡಿದದನ್ನ? ಏ ಕಲ್ಲು ಕುಡಿ, ಇನ್ನೊಂದು ಸ್ವಲ್ಪ ಇದೆ, ಕುಡ್ಕೊ. ಕುಡಿ ಬಿಡು, ಕಲ್ಲು ಬಿಡು, ಕುಡಿ ಪಾಪು. ಹೆಂಗೆ ಕುಡಿತೀಯಾ ತೋರಿಸು ನನಗೆ. ಕುಡಿಯೋದು ಹೆಂಗೆ ತೋರಿಸು, ಕುಡಿಯೋದು ಹೆಂಗೆ? ಆ ಫ್ರೂಟ್ಸ್ ತಿಂದ್ಬಿಟ್ಟು ರಸ ಹಿಂಗೆ ಉಳ್ಕೊಂಡ್ರೆ ಚೆನ್ನಾಗಿ ಕುಡಿತಾನೆ. ಚೆನ್ನಾಗಿತ್ತಾ? ಇನ್ನು ಸ್ವಲ್ಪ ಬೇಕಾ? ಬೇಕಾ? ಇನ್ನು ಸ್ವಲ್ಪ ಬೇಕಾ? ಬೇಡ ಅಂತೇಳು, ಸಾಕು. ಏನು ತಿಂದೆ ಈಗ ನೀನು? ಏನು ತಿಂದೆ? ಹಾಂ,
ಮಸ್ಕ್ ಮೆಲನ್ ಏನು ಹೇಳು? ಖಾಲಿ ಆಯ್ತಾ? ಏನು ಕುಡಿದ್ಯಾ? ಸಾಕು ನೋಡಿ, ಕೈ ಬಾಯೆಲ್ಲ ಒರೆಸ್ತೀನಿ ನೋಡಿ, ತೊಳ್ಕೊಡ್ತೀನಿ. ಹೊಟ್ಟೆ ಒಳಗಡೆ ಹೋಯ್ತು ರಸ. ಇಲ್ಲಿ ನೋಡಿ, ಇಲ್ಲಿ ಇಲ್ಲೆಲ್ಲ ಹೋಯ್ತು ರಸ. ನೋಡಿ, ತೊಳ್ಕೊಡ್ತೀನಿ.
ಸೊ ಇವಾಗ ನಮಗೆ ಎಷ್ಟು ಬೇಕೋ ಅಷ್ಟು ಐಸ್ ಕ್ರೀಮ್ ಹಾಕ್ಕೋಬೇಕು. ಐಸ್ ಕ್ರೀಮ್ ಹಾಕ್ಕೊಂಡಾದ್ಮೇಲಿಂದ ನಾನು ಕಸ್ಟರ್ಡ್ ಮಾಡಿಟ್ಕೊಂಡಿದ್ವಲ್ಲ, ಅದನ್ನು ಹಾಕ್ಕೊತಾ ಇದ್ದೀನಿ. ಅದಾದಮೇಲಿಂದ ಕಟ್ ಮಾಡಿಟ್ಕೊಂಡಿರೋ ಫ್ರೂಟ್ಸು, ಮಸ್ಕ್ ಮೆಲನ್ನು ಮತ್ತು ದ್ರಾಕ್ಷಿ, ಬಾಳೆಹಣ್ಣು, ಸೇಬು ಅದೆಲ್ಲ ಹಾಕ್ಕೊತಾ ಇದ್ದೀನಿ. ಮತ್ತು ನಾನು ಸ್ವಲ್ಪ ಬಾದಾಮಿನ ಕಟ್ ಮಾಡಿಟ್ಕೊಂಡಿದ್ದೆ, ಅದು ಆವಾಗಲೇ ಹೇಳೋದು ಮರೆತೆ. ಅದು ಅವಾಗವಾಗ ಬಾಯಿಗೆ ಸಿಗ್ತಾ ಇದ್ದರೆ ಚೆನ್ನಾಗಿರುತ್ತೆ.
ಬಂತು, ಕೆಂಪು ಬಂತು.
ಇಷ್ಟ ಇಲ್ಲದೆ ಇರೋರು ಬೇಕಿದ್ದರೆ ಸ್ಕಿಪ್ ಮಾಡ್ಕೊಬೋದು. ಮತ್ತು ಸಬ್ಜಾ ಸೀಡ್ಸ್ನ ನೆನೆಸಿದ್ವಲ್ಲ, ನೆನೆಸಾದ್ಮೇಲೆ ಅದು ನೆಂದ ಮೇಲೆ ಈ ಥರ ಆಗುತ್ತೆ. ಇದಿಷ್ಟು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ತಿಂತಾಯಿದ್ರೆ ಈ ಬೇಸಿಗೆನಲ್ಲಿ ನಿಜವಾಗ್ಲೂ ಇದಕ್ಕಿನ್ನ ಒಳ್ಳೆಯ ಆಹಾರ ಇನ್ಯಾವುದೂ ಇಲ್ಲ ಅಂತಲೇ ಅನಿಸುತ್ತೆ. ಟ್ರೈ ಮಾಡಿ ಬೇಕಿದ್ದರೆ.